ಇಲ್ಲ ಸ್ವಾಮಿ ಬಿಕಾಸ್ ಆಫ್ ಮೈ ಪಾರ್ಟ್ನರ್ಸ್ ಏನಂತಂದ್ರೆ ಈಗ ನನಗೆ ಈಗ ಹತ್ತು ವರ್ಷದಿಂದ ನಾನು ಐ ಹವ್ ಇನ್ವೆಸ್ಟೆಡ್ ಲಾಟ್ ಆಫ್ ಮನಿ ಸ್ವಾಮಿ ಅದರಲ್ಲಿ ನನ್ನ ಲೈಫ್ ಸೇವಿಂಗ್ಸ್ ಎಲ್ಲ ಇನ್ವೆಸ್ಟ್ ಮಾಡಿದ್ದೀನಿ ಸಂಬಂಧ ಇಲ್ಲ ಸ್ವಾಮಿ ನನ್ನ ಬಿಸ್ನೆಸ್ ನಾ ನೋಡಬೇಕು ನನ್ನ ಫ್ಯೂಚರ್ ನೋಡಬೇಕು ಇಲ್ಲಿ ಕೇಸ್ ಕಂಪ್ಲೇಂಟ್ ಕೊಡಬೇಕು ಸ್ವಾಮಿ ಐ ವಾಸ್ ಇನ್ ಎಸ್ ಐ ಗೋ ಬಿಫೋರ್ ಕಂಪ್ಲೇಂಟ್ ಐ ವಾಸ್ ಇನ್ ಎ ಡೈಲಮ್ಮ ಐ ಡಿಸ್ಕಸ್ ವಿತ್ ಮೈ ಪಾರ್ಟ್ನರ್ಸ್ ಸೇಮ್ ಥಿಂಗ್ ದೇ ಸೈಡ್ ನೋ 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 ಯು ಟ್ ಪೊಲೀಸ್ ಸ್ಟೇಷನ್ ಬಿಕಾಸ್ ದ ಎಂಟೈರ್ ಪ್ರಾಜೆಕ್ಟ್ ವಿಲ್ ಮೀನ್ ಜಪರ್ಡಿ ಸೊ ಡೋಂಟ್ ಡೂ ದಟ್ ಮಿಸ್ಟೇಕ್ ಅಂತ ಹೇಳ್ಬಿಟ್ಟು ನನ್ನ ಪಾರ್ಟ್ನರ್ಸ್ ಏನಂತಾರೆ ತರ್ದ್ರು ಸ್ವಾಮಿ ಆಕ್ಚುಲಿ ತರ್ಡ್ದ್ ನಂತರ ಏನಂತಂದ್ರೆ ಸೊ ದೇ ಸೈಡ್ ಇಲ್ಲ ಅವ್ರಿಗೆ ಅಪ್ಪಾಲಿ ಕೇಳಿಸ್ತೀವಿ ಸೊ ಸಾರಿ ಕೇಳಿಸ್ಬಿಡ್ತೀವಿ ಪ್ರಾಜೆಕ್ಟ್ ಮಾಡೋಣ ನೀವೆಲ್ಲ ಈ ತರ ಈ ತರ ಕಂಪ್ಲೇಂಟ್ ಅಲ್ಲಿ ಮಾಡಿದ್ರೆ ಸಮಸ್ಯೆ ಆಗ್ಬಿಡ್ತದೆ ಅಂತ ಹೇಳಿ ಅದನ್ನ ಮೆನ್ಶನ್ ಮಾಡಿದ್ದೀನಿ ಸ್ವಾಮಿ ನಾನು ಸೊ ನಾಲ್ಕು ತಿಂಗಳ ಅವರು ಎಲ್ಲರೂ ಯಾರೋ ಏನಂತಾರೆ ಬೆಂಗಳೂರಲ್ಲಿ ಇಲ್ಲ ಸ್ವಾಮಿ ಆಲ್ ಆರ್ ಏನಂತಾರೆ ಡಿಫ್ರೆಂಟ್ ಪಾರ್ಟ್ಸ್ ಆಫ್ ದಿ ಕರ್ನಾಟಕ ಸ್ವಾಮಿ ಕೊಪ್ಪಳದಲ್ಲಿ ಇದ್ದಾರೆ ಗದಗಲ್ಲಿ ಅಲ್ಲಿದ್ದಾರೆ ಇವರು ಬಿಜಾಪುರದಲ್ಲಿ ಇರ್ತಾರೆ ಸ್ವಾಮಿ ಇವರು ಓಡಾಡೋದ್ರಲ್ಲಿ ಬರೋದ್ರಲ್ಲಿ ಅಂತಾರೆ ಅವರು ನಾ ಡಿಲೇ ಮಾಡ್ಬಿಟ್ರೆ ಸ್ವಾಮಿ ಡಿಲೇ ಆದ ನಂತರ ಏನಂತಂದ್ರೆ ನಾನು ಡಿ ಸಿ ಹೋಗಿ ಕಂಪ್ಲೇಂಟ್ ಕೊಡ್ಬೇಕಾಯ್ತು ಸ್ವಾಮಿ ಯಾಕಂದ್ರೆ ಪೊಲೀಸರು ತಗೊಳ್ಳಿಲ್ಲ ನನ್ನ ಕಂಪ್ಲೇಂಟ್ ನ ಪೊಲೀಸ್ ತಗೊಳ್ಳಿಲ್ಲ ಅದಕ್ಕೋಸ್ಕರ ಡಿ ಸಿ ಐಡಬೇಕಾಯ್ತು ನಾನು ಡಿ ಸಿ ಕೂಡ ಎಂತಾರೆ ನಾನು ರಿಪೀಟೆಡ್ಲಿ ಅಂತ ಕೇಳ್ಕೊಂಡಿದ್ದೀನಿ ಸ್ವಾಮಿ ನಾಲ್ಕು ಗ್ರೌಂಡ್ ಮೇಲೆ ಸ್ಟೇ ಆಗಿದೆ ಸ್ವಾಮಿ ಒಂದು ಏನಂತಂದ್ರೆ ಆಗಿರೋ ಗ್ರೌಂಡ್ ಬಿಡಿ ನಿಮ್ ಹೇಳಿ ಆ ಸ್ವಾಮಿ ಕೇಸ್ ಆ ಜಯನಗರ ಫೋರ್ ಕ್ಲಾಕ್ ಅಲ್ಲಿ ಸ್ವಾಮಿ ನಿಯರ್ ಸ್ಟೇಡಿಯಂ ಒಂದು ಎಮ್ ಸ್ಟೇಡಿಯಂ ಇವರು ಬಂದ್ಬಿಟ್ಟು ಏನಂತ ನನಗೆ ಕ್ಯಾಸ್ಟ್ಲರ್ ಎಲ್ಲ ಮಾಡಿದ್ದಾರೆ ಸ್ವಾಮಿ ಜಾತಿಯಿಂದನೆ ಮಾಡಿದ್ದಾರೆ ಅದಕ್ಕೋಸ್ಕರ ಅಂತ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸ್ವಾಮಿ ಡಿ ಸಿ ಮುಂದೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸ್ವಾಮಿ ಡಿ ಸಿ ನಲ್ಲಿ ಕೊಡಬೇಕಾದ್ರೆ ನನಗೆ ನಾಲ್ಕು ತಿಂಗಳ ಟೈಮ್ ಆಯ್ತು ಸ್ವಾಮಿ ಯಾಕಂತಂದ್ರೆ ಇವರು ನನ್ನ ಪಾರ್ಟ್ನರ್ ಸ್ವಾಮಿ ಇವರು ಪಾರ್ಟ್ನರ್ ಇದ್ದದೋಸ್ಕರ ಹತ್ತು ವರ್ಷ ನಾನು ಇದಕ್ಕೆ ಪಾರ್ಟ್ನರ್ ಪಾರ್ಟ್ನರ್ಶಿಪ್ ಅಲ್ಲಿ ಕೆಲಸ ಮಾಡಿದೀವಿ ಸ್ವಾಮಿ ಯಾವಾಗ ಕಂಪ್ಲೇಂಟ್ ಮಾಡಿದ್ರೆ ಎಲ್ಲಿ ನನಗೆ ತೊಂದರೆ ಆಗ್ಬಿಡುತ್ತೋ ಪ್ರಾಜೆಕ್ಟ್ ತೊಂದರೆ ಆಗ್ಬಿಡುತ್ತೋ ಅನ್ನೋ ಕಾರಣಕ್ಕಾಗಿ ನನಗೆ ಆತಂಕ ಆಗಿ ಏನಂತಂದ್ರೆ ನಮ್ಮ ಪಾರ್ಟ್ನರ್ಶಿಪ್ ಜೊತೆಗೆ ಡಿಸ್ಕಸ್ ಮಾಡಿದಾಗ ಅವ್ರಿಗೆ ಕಂಪ್ಲೇಂಟ್ ಎಲ್ಲ ಮಾಡಬೇಡಿ ವೇಟ್ ಮಾಡಿ ಅಂತ ಹೇಳೋದಕ್ಕೋಸ್ಕರ ವೇಟ್ ಮಾಡಿದೆ ಸ್ವಾಮಿ ಹಾಗಾಗಿ ಏನಂತಾರೆ ಡಿಲೇ ಆಯ್ತು ಫೋರ್ತ್ ಫೋರ್ ಮಂತ್ಸ್ ಡಿಲೇ ಆಯ್ತು ಸ್ವಾಮಿ ಫೋರ್ ಮಂತ್ ಡಿಲೇ ಆದ ನಂತರ ಅದನ್ನ ನಾನು ಕಂಪ್ಲೇಂಟ್ ಅಲ್ಲಿ ಹೇಳಿದೀನಿ ಸ್ವಾಮಿ ಆಲ್ರೆಡಿ ಡಿ ಸಿ ಆರ್ ಪೊಲೀಸ್ ಹೋದ್ರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ತಗೊಳ್ಳಿಲ್ಲ ಸ್ವಾಮಿ ಇದೆಲ್ಲ ಸಿವಿಲ್ ಇಟಗೇಷನ್ ಆಗುತ್ತೆ ಅದು ಇದು ಅಂತ ತಳ್ಳ ಹಾಕಿದ್ರೆ ಹಾಗೆ ಡಿಸಿಆರ್ಗೆ ಗೊತ್ತಾದಂತ ಗೆ ಕಂಪ್ಲೇಂಟ್ ಕೊಟ್ಟೆ ಸ್ವಾಮಿ ನಾನು ಕಂಪ್ಲೇಂಟ್ ಕೊಟ್ಟ ನಂತರ ಅಲ್ಲಿ ಸುಮಾರು ಎಂತರ ಮೂರು ವರ್ಷ ಅಲ್ಲಿ ಡಿಲೇ ಆಗಿದೆ ಸ್ವಾಮಿ ಮೂರ್ ವರ್ಷ ಡಿಲೇ ಆಗೋದಕ್ಕೆ ಸಿವಿಲ್ ರೈಟ್ ಮೂರು ವರ್ಷ ಡಿಲೇ ಆಗಿದೆ ಬಟ್ ಡಿಲೇ ಆಗೋದಕ್ಕೆ ಏನಂತಾರೆ ಇವರು ಪಿಟಿಷನರು ಕೂಡ ಏನಂತಾರೆ ಅವ್ರ ಜೊತೆಗೆ ಸಂಪರ್ಕದಲ್ಲಿ ಇದ್ರು ಅಂತ ಅನ್ಸುತ್ತೆ ಸ್ವಾಮಿ ಪಿಟಿಷನರ್ ಬಂದ್ಬಿಟ್ಟು ನಿಮ್ಮ ಫೆಬ್ರವರಿನಲ್ಲಿ ಏನೋ ಹೇಳಿದ್ರಿಂಗ್ ಆಫ್ ವಾಟ್ ಎವರ್ ಎಮ್ ಡೈರೆಕ್ಟ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಬೇಕಾಗಿತ್ತು ಅಲ್ಲಿ ಹೋದ್ರಿ ನಾಲ್ಕು ವರ್ಷ ನಾಲ್ಕು ವರ್ಷ ಆದ್ಮೇಲೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದಿರಿ ನಾಲ್ಕು ವರ್ಷ ಕಂಪ್ಲೇಂಟ್ ನಾನು ಆಲ್ರೆಡಿ ಫೋರ್ ಮಂತ್ಸ್ ಆದ್ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ನೀವು ಅಲ್ಲಿ ಬಟ್ ಫೋರ್ ಫೋರ್ ಇಯರ್ಸ್ ಆದ್ಮೇಲೆ ರಿಜಿಸ್ಟರ್ ಮಾಡಿದ್ದಾರೆ ಪಿಟಿಷನರ್ ಏನಿದ್ರೆ ಬಂದ್ಬಿಟ್ಟು ಡಿ ಮುಂದೆ ಸ್ಟೇಟ್ಮೆಂಟ್ ಕೊಡ್ತಾರೆ ಸ್ವಾಮಿ ಈ ಸ್ಟೇಟ್ಮೆಂಟ್ ಅಲ್ಲಿ ಅವರೇ ಒಪ್ಕೊಳ್ತಾರೆ

ಸ್ವಾಮಿರ್ಜೆಪ್ ಇಲ್ಲಿ ಫೋರ್ ಮಂತ್ಸ್ ಡಿಲೇ ಸಿಆರ್ ಮೂರ್ ವರ್ಷ ಇಟ್ಕೊಂಡು ಆಮೇಲೆ ನಾಲ್ಕು ವರ್ಷ ಆದ್ಮೇಲೆ ಆಗಿರೋದು ಯಾವತ್ತೂ ಬೈದಿದ್ದಕ್ಕೆ ಸ್ವಲ್ಪ ಕಷ್ಟದ ಕೇಸ್ ಇಲ್ ಅವ್ರು ಬಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸುಮ್ಮ ಟ್ವೆಂಟಿ ಟ್ವೆಂಟಿ ಫರ್ ಅಡ್ಮಿಟ್ ತೊಂದ್ರೆ ಇಲ್ಲ ಡಿಫ್ರೆಂಟ್ ಅಡ್ಮಿಟ್ ಎ ಕಾಸ್ಟ್ ಸ್ಲರ್ ದಾಟ್ ಹ್ಯಾಪೆಡ್ ಆನ್ ಟ್ವೆಂಟಿ ತ್ರೀ ಟ್ವೆಲ್ ಟ್ವೆಂಟಿ ಟ್ವೆಂಟಿ ಕಂಪ್ಲೇಂಟ್ ಈಸ್ ರಿಜಿಸ್ಟರ್ಡ್ ಟ್ವೆಂಟಿ ಸಿಕ್ಸ್ ಟ್ವೆಂಟಿ ನಾಲ್ಕು ವರ್ಷ ಏನ್ ಮಾಡಿದ್ರಿ ನಾಲ್ಕು ವರ್ಷ ನಾಲ್ಕು ವರ್ಷ ಅದು ಸಿಆರ್ಸ್ ಎಲ್ ನವರ ಏನಂತ ವೈ ಶುಡ್ ಹಿ ಫೇಸ್ ಪ್ರೊಸಿಡಿಂಗ್ ಫಾರ್ ಫೋರ್ ಇರ್ಸ್ ಡಿಲೇ ಫೋರ್ ಇರ್ಸ್ ಹಿಂದೆ ಆಗಿದೆ ನಾಟ್ ಟು ವಿಸ್ಪರ್ ಎನಿ ಸೊ ಒಬ್ಜೆಕ್ಷನ್ ಫಾರ್ ದ ಡಿಲೇ ஒாரு மீட் ஆகி ஒப்புல்ல ಎಸ್ ಎಸ್ ಮಿಲಾಟ್ ಸೊ ಬಿಕಾಸ್ ಆಫ್ ವೈಮ್ಯಾಂಡಿಂಗ್ ದಟ್ ಇಲ್ಲಿ ಎಕ್ಸಾರ್ಬಿಡೆಂಟ್ ಅಮೌಂಟ್ ಓನ್ಲಿಂಗ್ ಚಾಲೆಂಜ್ ಆಗಿದೆ ವರ್ಷ ಆಮೇಲೆ ನನ್ನ ಸ್ವತಃ ನಮ್ಮ ಪಾರ್ಟ್ನರ್ ಕೂಡ ಏನಂತಾರೆ ಎಕ್ಸ್ಪ್ರೆಸ್ ಮಾಡಿದ್ದಾರೆ ಸ್ವಾಮಿ ಮಂಜುನಾಥ್ ಅಂತ ಹೇಳಿ ಸ್ವಾಮಿ ಮಂಜುನಾಥ್ ಕುಲಕರ್ಣಿ ಅಂತೇಳಿ ಕೈಂಡ್ಲಿ ವೇ ಮಿಲಾಟ್ ಗೋ ಟು ಸೊ ಟು ಪೇಜ್ ನಂಬರ್ ಟು ನಾಟ್ ಏಯ್ಟ್ ಮೆಡ್ ಸೊ ಈ ಮೇಕ್ಸ್ ಅ ಸ್ಟೇಟ್ಮೆಂಟ್ ಬಿಫೋರ್ ಡಿಸಿಪಿ ಮಿನ್ ಮೆಲಾಟ್ ಡಿಸಿಪಿ ಮುಂದೆ ಸೆ ಮಾಡಿದಾಗ ಸೊಮಿ ಟು ನಾಟ್ ಪೇಜ್ ನಂಬರ್ ಟು ನಾಟ್ ನೈನ್ ಸ್ವಾಮಿ ಅದರಲ್ಲಿ ಸ್ವಾಮಿ ಈ ಸಂದರ್ಭದಲ್ಲಿ ಮತ್ತೆ ನೈಗೋಶಿಯೇಷನ್ ಮಾಡಲು ಬಂದ ಬಂದು ಕಾಲಹರಣ ಮಾಡಿದರು ಅಲ್ಲದೆ ಸೋಮಶೇಖರ್ ಅವರು ಪರಿಶಿಷ್ಟ ಜಾತಿಗೆ ಸೇರಿದ್ದರಿಂದ ಇವರ ಬಗ್ಗೆಯೂ ಸಹ ಅವರು ಅಸಮಾಧಾನ ಹೊಂದಿದ್ದರು ಅಸಮಾಧಾನ ಬೇರೆ ಇಲ್ಲ ಮೇ ಸ್ವಾಮಿ ನಮ್ಮ ರೈತರ ಹತ್ರ ಹೋಗಿ ಎಲ್ಲ ಎಂತ ನಾನು ಜಾತಿ ಡಿಸ್ಕಸ್ ಮಾಡಿದ್ದಾರೆ ಅದಾದ್ರೆ ಎಲ್ಲ ಎಂತ ಏಕಾಏಕಿ ಸ್ವಾಮಿ ಇವರು ರಿಟೈರ್ಡ್ ಆಗೋದಕ್ಕೆ ಒಂದೇ ಒಂದು ಕಾರಣ ಇಲ್ಲ ಸ್ವಾಮಿ ಇವರು ಒಂದೇ ಒಂದು ಕಾರಣ ಇಲ್ಲ ಯಾಕೆ ರಿಟೈರ್ಡ್ ಆಗ್ತಾ ಇದಾರೆ ಬೇಕಲ್ಲ ಸ್ವಾಮಿ ನಮ್ದು ಎಲ್ಲ ಕನ್ವರ್ಷನ್ ಆಗಿದೆ ಸ್ವಾಮಿ ಅವರು ವಿಡ್ರಾ ಮಾಡ್ಕೊಳ್ಳೋದಕ್ಕೆ ಕೋಪರೇಷನ್ ಸ್ಟಾಪ್ ಮಾಡೋದಕ್ಕೆ ಓನ್ಲಿ ಬಿಕಾಸ್ ದ ರೀಸನ್ ಇಸ್ ಕ್ಯಾಸ್ಟ್ ದರ್ ಇಸ್ ನೋ ರೀಸನ್ ಓನ್ಲಿ ಆಕ್ಟ್ ಸೊ ಅದಲ್ಲದೆ ಸ್ವಾಮಿ ಐ ವಿಟ್ನೆಸ್ ಇದಾರೆ ಅವರು ಒಪ್ಪಿಕೊಂಡಿದ್ದಾರೆ ಸ್ವಾಮಿ ಅದಲ್ಲದೆ ಸ್ವಾಮಿ ಬೇಲ್ ರಿಜೆಕ್ಟ್ ಆಗಿದೆ ಸ್ವಾಮಿ ಅಲ್ಲಿ ಎ ಸಿಪಿ ಮುಂದೆ ಅಲ್ಲಿ ಸ್ವಾಮಿ ಸ್ವಾಮಿಟ್ ಬೆಂಚ್ ಮುಂದೆ ನೈನ್ತ್ ನೈನ್ ಸೆವೆನ್ ಬೆಂಚ್ ಮುಂದೆ ಕೇಸ್ ಇತ್ತು ಸ್ವಾಮಿ ದಟ್ ದರ್ಡ್ ಬಿಫೋರ್ ದಟ್ ಕೋರ್ಟ್ ಆಫ್ಟರ್ ದ ನೋಟಿಸ್ ಟೆಂತ್ ಇಲ್ಲಿ ಸ್ಟೇ ಆಯ್ತಲ್ಲ ಸ್ವಾಮಿ ಅಲ್ಲಿ ಬಂದು ಹೇಳ್ತಾರೆ ಅಲ್ಲಿ ಹಾಕಿದೀನಿ ಎ ಸಿ ಅವರು ತ್ರೀ ನೋಟಿಸ್ ಕಳಿಸ್ತಾರೆ ಸ್ವಾಮಿ ಮೂರು ನೋಟಿಸ್ ಕಳಿಸಿರು ಬರಲ್ಲ ಸಿಕ್ಸ್ಟಿಯತ್ ಡೇಗೆ ಏನಂತಾರೆ ಫೈಲ್ಸ್ ಚಾರ್ಜ್ ಶೀಟ್ ಸ್ವಾಮಿ so 60th, 60 days is the mandatory so uh, uh, provision for this. so iwo to file a charge sheet within 60 days, he has to file. there is a punishment clause uh, for that. so 60th, but uh, in a uh, mortal hurry, io has uh, filed the charge sheet until the observation. Guess, report, charge sheet. because he issues three notices, he issues, he issues with it is there, on, uh, three, five, and then uh, 25 or 2024. 20,

ಇಲ್ಲಿ ಕಮರ್ಷಿಯಲ್ ಕೋರ್ಟ್ ಅಲ್ಲಿ ಕೇಸ್ ನಡೀತಾ ಇದೆ ಸ್ವಾಮಿ ನಮ್ಮ ಲ್ಯಾಂಡ್ ಗಳು ಏನಿದೆ ಆ ಲ್ಯಾಂಡ್ಗಳ ಮೇಲೆ ಎಲ್ಲಾ ರೈತರು ಸಂಬಂಧ ಇಲ್ಲ ಸ್ವಾಮಿ ಒಪ್ಬಳ್ತೀನಿ ನಾನು ಅಲ್ಲಿ ಕಮರ್ಷಿಯಲ್ ಕರೆಟರ್ ಕೇಸಲ್ಲಿ ನಮ್ಮ ಲ್ಯಾಂಡ್ ಗಳಿಗೆ ಜೆ ಪಿ ಜೆಡಿಎ ಕ್ಯಾನ್ಸಲೇಷನ್ ಹೋಗ್ತಾ ಇದ್ದಾರೆ ಸ್ವಾಮಿ ಎಲ್ಲ ರೈತರು ಅದಕ್ಕೂ ಕಾಪರೇಷನ್ ಮಾಡ್ತಾ ಇಲ್ಲ

ಇಲ್ಲಿಗಲ್ ಹಿಂಡಿಂಗ್ ಸೋಮನಿಂಗ್ ಡೇ ಎಸ್ಟ್ ಆನ್ಲಿ ಎನ್ ಬಿಸ್ ಎಂಟ್ರಿ ಮಾಡಿ ಲಿಸ್ಟ್ ಆನ್ ಫೋರ್ಟೀನ್

ನಾನು ಸೈಟೇಶನ್ಸ್ ಕೊಡ್ತೀನಿ ಹದಿನಾಲ್ಕು ಕೇಳು ಹಾಕಿ ಎಲ್ಲ ಫೈಲ್ ಇಟ್ ಇನ್ ದಿ ರಿಜಿಸ್ಟ್ರಿ ಆಲ್ ಸೈಟೇಶನ್ಸ್ ಲಿಸ್ಟ್ ಆನ್ ಕೈಂಡ್ಲಿ ಸ್ವಾಮಿ ನಾನು ಲಿಸ್ಟ್ ಆನ್ ಡಿಲೇ ಡಿಲೇ ಹೇಳ್ತೀನಿ ಸ್ವಾಮಿ ನಾನು ಡಿಲೇ ಕೇಸಸ್ ಇದೆ ಅಲ್ಲ ಹಾಕಿ ಅವತ್ತು 10 ವರ್ಷ ಡಿಲೇ ಆಗಿದ್ದಕ್ಕೆ ನಂತರ 10 ವರ್ಷ ಆದ ನಂತರ ಎಫ್ಐಆರ್ ಆಗುತ್ತೆ ಸ್ವಾಮಿ ದೇರ್ ಆರ್ ದೇರ್ ಆರ್ ಅಟ್ರಾಸಿಟೀಸ್ ಕರೆಕ್ಟ್ ಬೇರೆ ಕೇಸ್ಗಳಲ್ಲಿ ಇದೆ ಸ್ವಾಮಿ ಏನು ಏನು ಕೇಸ್ 10 ವರ್ಷ ಆದ 10 ವರ್ಷ ಆದ್ಮೇಲೆ ಏನು ಸೋ ಇಟ್ ಇಸ್ ಇಂದಿರಾ ಗಾಂಧಿ ಸೊ ಅಸೋಸಿಯೇಷನ್ ಆದಾಗ ಅಂತ ಒಂದು ಸಂದರ್ಭದಲ್ಲಿ ಆದಂತ ಕೇಸ್ ಸ್ವಾಮಿ Where a delay. Delay cannot be the only reason for uh, some uh, uh, qu qu uh, sir, crashing. Those, under for, for those it, are uh, cases where even if it is twenty years delay, it can be knocked. But not in. No, this no, case. it is allowed to have some delay.

ಡಿಲೇ ಇದೆ ನಾಲ್ಕು ತಿಂಗಳು ಡಿಲೇ ಇಲ್ಲಿ ಫೋರ್ಡ್ ಸಿಗ್ನೇಚರ್ ಹಾಕಿದ್ದಾರೆ ಸ್ವಾಮಿ ಅದ್ರ ಬಗ್ಗೆ ದಯವಿಟ್ಟು ಏನಂತಾರೆಂಟ್ ನಾಟ್ ಫೋರ್ ಫೈವ್ ನಾಟ್ ಸಿಕ್ಸ್ ವೆರಿಫೈವೇಟ್ ಅಲ್ಲಿ ಅಕ್ಯೂಸ್ ಸಿಗ್ನೇಚರ್ ಇಸ್ ಅ ಫೋರ್ಡ್ ಸಿಗ್ನೇಚರ್ ಮೇಲೋ ಇಲ್ಲಿ ಏನ್ ಹಾಕಿದ್ದಾರೆ ಆನ್ ದಟ್ ಗ್ರೌಂಡ್ ಆಲ್ಸೋ ಇಟ್ ಸೆಲ್ಫ್ ನಾಟ್ ಸಿಗ್ನೇಚರ್ ಸಿಗ್ನೇಚರ್ ಹಾಕಿದ್ದಾರೆ ಸ್ವಾಮಿ ವೆಕೇಟ್ ಮಾಡ್ಬೇಕು ಸ್ವಾಮಿ ಅಲ್ಲೆಲ್ಲ ಏನಂತಾರೆ ಎನ್ ಬಿಡಬ್ಲ್ಯೂ ಆಗಿದ್ದು ಸ್ಟಾಪ್ ಆಗೋಗಿದೆ ಸ್ವಾಮಿ ಇದಕ್ಕೂ ಸಂಬಂಧ ಇಲ್ಲ ಅಲ್ಲ ಇದೇ ಕೇಸಲ್ಲಿ ಎನ್ ಡಬ್ಲ್ಯೂ ಇಶ್ಯೂ ಆಗಿದೆ ಸ್ಟೇ ಕಂಟಿನ್ಯೂ ಎನ್ ಬಿ ಡಬ್ಲ್ಯೂ ಇಶ್ಯೂ ಆಗಿದೆ